ನಮಸ್ಕಾರ ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ನಾನು ನಿಮಗೆ ಒಂದು ಅದ್ಭುತವಾಗಿರುವಂಥ ಯಂತ್ರನ ತಿಳಿಸ್ತಾ ಇದ್ದೀನಿ. ಈ ಮಂತ್ರಗಳು ಏನಂದರೆ, ನಮಗೆ ಏನೇ ಮಾಡಿದ್ರು, ಏನೇ ಚೆನ್ನಾಗಿ, ಏನೇ ದುಡಿದ್ರು, ಏನೇ ಮಾಡಿದ್ರು, ಎಷ್ಟೇ ಆಸ್ತಿ ಇದ್ದರು, ಎಷ್ಟೇ ನಾವು ಇದಾಗಿ ದುಡಿದು ಒಂದು ಶ್ರೀಮಂತರಾಗಿದ್ರೂ ಮನಃಶಾಂತಿ ಇರಬೇಕು. ಮನಃಶಾಂತಿ ಇಲ್ಲ ಅಂದಾಗ ನಾವು ಏನು ಮಾಡಿದ್ರೂ ಕೂಡ ಏನು ನಮಗೆ ಫಲ ಇಲ್ಲ. ಮನಸ್ಸೇ ಶಾಂತಿ ಇಲ್ಲ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ಏನಿದ್ರೂ ಕೂಡ ನಮಗೇನು ಅದು ಸಾರ್ಥಕವಾಗುತ್ತೆ. ಮುಂಚಿತವಾಗಿ ನಮಗೆ ಮನಃಶಾಂತಿ ಬೇಕು, ಆರೋಗ್ಯ ಬೇಕು. ಮನಃಶಾಂತಿ ಆರೋಗ್ಯ ಇತ್ತು ಅಂದಾಗ ನಮಗೇನೆಲ್ಲ ನಾವು ಬೇಕು ಅಂತ ಬೇಕಾಗಿರೋದೆಲ್ಲ ಪಡಿಬೋದು. ಮನಃಶಾಂತಿನೇ ಇಲ್ಲ, ಆರೋಗ್ಯನೇ ಇಲ್ಲ ಅಂದಾಗ ನಾವು ಏನಿದ್ರೂ ನಾವು ಅದನ್ನು ಸ್ವೀಕರಣೆ ಮಾಡೋಕ್ಕಾಗೋದಿಲ್ಲ. ಅದರಿಂದ ನಾವು ಮುಂಚಿತವಾಗಿ ಆರೋಗ್ಯ ಮನಃಶಾಂತಿ ಇದ್ದರೆ ನಾವು ಏನು ಬೇಕಾದರೂ ನಾವು ಗೆಲ್ಬೋದು, ಏನು ಬೇಕಾದರೂ ಜಯಿಸ್ಬೋದು. ಪ್ರಿಯ ವೀಕ್ಷಕರೇ, ಇದನ್ನು ತಿಳ್ಕೊಳ್ಳಿ. ಮುಂಚಿತವಾಗಿ ನಮಗೆ ಬೇಕಾದ್ರೆ ಮನಃಶಾಂತಿ, ಆರೋಗ್ಯ ಇದು ಎರಡು ಇತ್ತು ಅಂದರೆ ನಾವು ಏನೇನು ಬೇಕಾದರೂ ನಾವು ಗೆಲ್ಬೋದು, ಏನು ಬೇಕಾದರೂ ಜಯಿಸ್ಬೋದು, ನಾವು ಎಷ್ಟು ಬೇಕಾದರೂ ದುಡ್ಡನ್ನು ದುಡಿಬೋದು ಅಲ್ವಾ? ಅದರಿಂದ ನಿಮಗೆ ಒಂದು ನಿಮ್ಗೆ ಉಪಾಯ ಹೇಳ್ತಿದ್ದೀನಿ, ಅದ್ಭುತವಾಗಿರೋವಂಥ ಒಂದು ಯಂತ್ರ. ಈ ಮಂತ್ರನ ನೀವು ಮನಃಶಾಂತಿಗೆ ಶ್ರೀರಾಮನ ನೀವು ಜಪಿಸಿ, ಆ ರಾಮರ ಜಪ ತಪನ ಮಾಡಿಕೊಂಡು ಅವರನ್ನ ಸ್ಮರಣೆ ಮಾಡಿಕೊಂಡು ಈ ಮಂತ್ರನ ಯಂತ್ರನ ನಿಮ್ಗೆ ಹೇಳ್ತಾ ಇದ್ದೀನಿ. ಇದನ್ನು ನೀವು ಮಾಡೋ ವಿಧಾನ ಹೇಳ್ತಿದ್ದೀನಿ. ಈ ಯಂತ್ರನ ನೀವು ಬುರ್ಜ್ ಪತ್ರಿನಲ್ಲಿ ಬರಿಬೇಕು. ಮಾಡೋ ದಿವಸ ನಿಮ್ಗೆ ಹೇಳಿದ್ದೀನಲ್ಲ, ಅದು ಭಾನುವಾರ, ಶನಿವಾರ ಮತ್ತು ಗುರುವಾರ. ಇದನ್ನು ರಾಮರದು ಯಂತ್ರ ಇದು, ಶ್ರೀರಾಮರ ಯಂತ್ರ ಇದು. ಈ ಶ್ರೀರಾಮರ ಯಂತ್ರನ ನೀವು ಬರೆದು ಕಟ್ಕೊಳ್ಳೋದ್ರಿಂದ ಮನಃಶಾಂತಿ, ಮನಸ್ಸಿಗೆ ಆರೋಗ್ಯ, ನಿಮಗೆ ಜೀವನದಲ್ಲಿ ಯಶಸ್ವಿ ಆಗ್ತೀರಾ. ನೀವು ರಾಮನಂಗೆ ಬದುಕ್ತೀರಾ, ರಾಮನಂಗೆ ಕೀರ್ತಿ ಪಡಿತೀರಾ. ಶ್ರೀರಾಮರು ಹೆಂಗೆ ಅವರು ಕೀರ್ತಿವಂತರಾಗಿ ಬೆಳೀತಾರೋ ಅದೇ ಥರ ನೀವು ಬೆಳೀತೀರಾ. ಇದು ಶ್ರೀರಾಮರ ಯಂತ್ರ, ಇದು ಅವರ ಮಂತ್ರ. ಇದನ್ನು ನೀವು ಯಾವ ರೀತಿ ಮಾಡಬೇಕು ಅನ್ನೋದು ಹೇಳ್ತೀನಿ. ಬುರ್ಜ್ ಇದನ್ನು ಒಂದು ಭಾನುವಾರನೋ, ಒಂದು ಗುರುವಾರನೋ, ಒಂದು ಶನಿವಾರನೋ, ಒಂದು ಅಮಾವಾಸ್ಯೆನೋ, ಒಂದು ಹುಣ್ಣಿಮೆನೋ, ಇಂಥ ದಿನಗಳಲ್ಲಿ ನೋಡಿ. ಹುಣ್ಣಿಮೆ ಇದೆ ನಾಳೆ, ಹುಣ್ಣಿಮೆ ದಿವಸ ಇದು ಮಾಡಿ ಕಟ್ಕೊಳ್ಳಿ, ತುಂಬ ವಿಶೇಷವಾಗಿದೆ. ಇದನ್ನು ನೀವು ಮಾಡಿ ಕಟ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ತುಂಬ ಉಲ್ಲಾಸವಾಗಿರ್ತೀರ, ಆನಂದವಾಗಿರ್ತೀರ, ಮನಃಶಾಂತಿ ಸದಾ ನಿಮ್ಮಲ್ಲಿರುತ್ತೆ. ಮನಸ್ಸು ಶಾಂತಿ ಇದ್ದರೆ ಎಷ್ಟು ಕೆಲಸ ಮಾಡ್ಬೋದು, ಎಷ್ಟು ದುಡಿಬೋದು, ಎಷ್ಟು ನಾವು ಏನು ಬೇಕಾದ್ರೂ ಹೇಳೋಕ್ಕೆ ಸಾಧ್ಯವಿಲ್ಲ ಮನಃಶಾಂತಿ ಒಂದಿತ್ತು ಅಂದರೆ. ಅದರಿಂದ ನಿಮಗೆ ಒಂದು ಶುಭವಾದಂಥದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಯಂತ್ರನ ನೀವು ನಾಳೆ ಹುಣ್ಣಿಮೆ ದಿವಸನೋ ಅಮಾವಾಸ್ಯೆ ದಿವಸನೋ ಯಾವಾಗೋ ಒಂದು ಮಾಡ್ಕೊಳ್ಳಿ. ಭಾನುವಾರ ಮಾಡಿ, ಗುರುವಾರ ಮಾಡಿ, ಯಾವುದೋ ಒಂದರ ದಿವಸದಲ್ಲಿ ಮಾಡ್ಕೊಳ್ಳಿ. ಇದನ್ನು ಮಾಡ್ಕೊಳ್ಳುವಾಗ ಯಾಕೆ ಅಂದರೆ ಅಮಾವಾಸ್ಯೆ ಹುಣ್ಣಿಮೆಗಳು ಬಂದಾಗ ಇದು ಮಾಡೋದ್ರಿಂದ ಭಾಳ ವಿಶೇಷವಾದ ಕೆಲಸಗಳು ನಡೀತವೆ. ಅದರಿಂದ ಒಂದು 50 ಭಾಗ ನಡೆಯೋ ಬದಲು 100 ಭಾಗ ನಡೀತೈತೆ ಇದು ನಮಗೆ. ಬೇರೆ ದಿನಗಳಲ್ಲಿ 50 ಭಾಗ ನಡೆಯುವಾಗ ಬೇರೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡಿದಾಗ 100 ಭಾಗ 100ಕ್ಕೆ 100 ನಡೀತೈತೆ. ಅದರಿಂದ ಇದಕ್ಕೆ ಪಟ್ಟು ಶಕ್ತಿ ಅಪಾರ ಪಟ್ಟು ಇದಕ್ಕೆ ಬರುತ್ತೆ. ಅದರಿಂದ ನೀವು ಈ ಮಂತ್ರನ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ, ಯಂತ್ರನೂ ತಿಳಿಸ್ತಾ ಇದ್ದೀನಿ. ಇದು ಮಹಾ ಮನೋ ಅಭಿಲಾಷೆಗಳನ್ನ ನಮ್ಮನ್ನು ಸಿದ್ಧಿ, ಮನ ಅಭಿಲಾಷೆ ಅಂದರೆ ನಮಗೆ ಶಾಂತಿ ಬೇಕು. ಮನಃಶಾಂತಿ ಇದ್ರೇ ನಮಗೆ ನಮ್ಮಲ್ಲಿರೋ ಅಭಿಲಾಷೆಗಳನ್ನೆಲ್ಲ ನಾವು ಪೂರ್ತಿ ಮಾಡ್ಕೊಳ್ಳೋಕ್ಕಾಗುತ್ತೆ. ಅದರಿಂದ ಇದನ್ನು ನೀವು ಒಂದು ಯಂತ್ರ, ಈ ಯಂತ್ರವನ್ನು ಬರಿಬೇಕಾದ್ರೆ ಬೂರ್ಜ್ ಪತ್ರೆಯಲ್ಲಿ ಬರಿಬೇಕು. ಇದನ್ನು ಬೂರ್ಜ್ ಪತ್ರೆಯಲ್ಲಿ ಬರೆದಾದ ನಂತರ ಇದನ್ನು ಪೂಜಿಸಬೇಕು. ಪೂಜಿಸಿ ಇದಕ್ಕೆ ಧೂಪ ದೀಪ ನೈವೇದ್ಯ ಎಲ್ಲ ಇಟ್ಟು, ಮಾಮೂಲಿ ದೇವ್ರಿಗೆ ಹೆಂಗೆ ಮಾಡ್ತೀವೋ ಅದಕ್ಕೆಲ್ಲ ಇಟ್ಟು ಪೂಜೆ ಮಾಡಿಬಿಟ್ಟು ಇದನ್ನು ತಗೊಂಡೋಗಿ ಮಾರುತಿ ಅಂದರೆ ಇದನ್ನು ಮಾಡಬೇಕಾಗಿರೋದು ಇದನ್ನು ಮಂತ್ರ ಜಪ ಮಾಡಬೇಕಾಗಿರೋದು ಮಾರುತಿ ಸನ್ನಿಧಿನಲ್ಲಿ ಮಾಡಬೇಕು. ಮಾರುತಿ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಯಂತ್ರ ಎಲ್ಲ ಸಿದ್ಧಿ ಮಾಡ್ಕೋಬೇಕು. ಯಂತ್ರ ಎಲ್ಲ ಸಿದ್ಧಿ ಮಾಡ್ಕೊಬಿಟ್ಟು ತಗೊಂಡೋಗ್ಬೇಕು. ಅಲ್ಲಿ ಇದನ್ನು ಜಪ 108 ಸಲ ಈ ಯಂತ್ರನ ಇಟ್ಕೊಂಡು ಜಪ ಮಾಡಬೇಕು. ಯಾಕೆಂದರೆ ಮಾರುತಿ ಸನ್ನಿಧಿನಲ್ಲಿ ಅಂದರೆ ನಿಮಗೆ ರಾಮರಿಗೆ ಅತಿ ಶ್ರೇಷ್ಠವಾದಂಥ ಆಂಜನೇಯ, ಆಂಜನೇಯನ ಭಕ್ತ, ರಾಮರ ಭಕ್ತ ಆಂಜನೇಯ, ಆಂಜನೇಯನ ಬಳಿ ನೀವು ಹೋಗಿ ಕುತ್ಕೊಂಡ್ರೆ ಅಂದರೆ ಇದಕ್ಕೆ 100 ಪಟ್ಟು ಬಲ ಬರುತ್ತೆ. ಅದರಿಂದ ನೀವು ಮಾರುತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ನೀವು 108 ಸಲ ಈ ಮಂತ್ರನ ಜಪಿಸಿರಿ. 108 ಸಲ ಯಂತ್ರ ಮಾಡ್ಕೊಬಿಡಿ. ಯಂತ್ರನ ತಾಯ್ತದಲ್ಲಿ ಇದು ಬುರ್ಜ್ ಪತ್ರನಲ್ಲಿ ಬರೆದಿರೋದನ್ನು ತಾಯ್ತೆ ಒಳಗೆ ಹಾಕೊಳ್ಳಿ. ಈ ಪ್ರಾಣ ಪ್ರತಿಷ್ಠೆ ಎಲ್ಲ ಮಾಡಿ ಧೂಪ ದೀಪ ಎಲ್ಲ ಮುಗಿಸ್ಕೊಳ್ಳಿ. ಮಾಡಿಬಿಟ್ಟು ಯಂತ್ರದಲ್ಲಿ ಬುರ್ಜ್ ಪತ್ರೆ ಹಾಕಿ, ಬುರ್ಜ್ ಪತ್ರೆ ಹಾಕಿ ನೀವು ಅದಕ್ಕೆ ಅದರ ಇದು ಮುಚ್ಚಳ ಎಲ್ಲ ಹಾಕ್ಬಿಟ್ಟು ದಾರ ಎಲ್ಲ ಕಟ್ಕೊಂಡು ತಗೊಂಡೋಗಿ ಆಂಜನೇಯ ಮಾರುತಿ ದೇವಸ್ಥಾನದಿನಲ್ಲಿ ಕುತ್ಕೊಳ್ಳಿ. ಕುತ್ಕೊಂಡು 108 ಸಲ ಈ ಮಂತ್ರನ ಜಪಿಸಿ. ಮಂತ್ರನ ಜಪಿಸ್ಬಿಟ್ಟು ದಿನನೂ ಕೂಡ ಜಪಿಸ್ಬಿಟ್ಟು ಯಂತ್ರ ಸಿದ್ಧಿ ಆಗುತ್ತೆ. ಅದನ್ನು ತಗೊಂಡು ಇದನ್ನು ನೀವು ದಿನನಿತ್ಯ ಕೊರಳಿಗೆ ಹಾಕ್ಕೊತೀರ, ಕೈ ಕಟ್ಕೊತೀರೋ, ಇದನ್ನು ದಿನಕ್ಕೆ ಇದನ್ನು 108 ಸಲದಂತೆ ನೀವು ಮಾರುತಿ ಸನ್ನಿಧಿನಲ್ಲೇ ಪ್ರದಕ್ಷಿಣೆ ಮಾಡ್ಕೊಂಬರ್ಬೇಕು. ಇದನ್ನು ದಿನಾಲು ಹೋಗ್ಬಿಟ್ಟು ಯಂತ್ರ ಕಟ್ಕೊಂಡ್ಮೇಲೆ ದಿನಾಲು ಹೋಗ್ಬಿಟ್ಟು ನೀವು ಮಾರುತಿ ದೇವಸ್ಥಾನದಲ್ಲಿ 108 ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡುವಾಗ 11 ಸಲ ಮಾಡಬೇಕು. ಇದನ್ನು ಮಾರುತಿ ದೇವಸ್ಥಾನದಲ್ಲಿ 101 ಸಲ, 108 ಸನ್ನಿಧಿಯಲ್ಲಿ 108 ಸಲ ಜಪಿಸ್ಬೇಕು. ಜಪಿಸ್ಬಿಟ್ಟು ದಿನಕ್ಕೊಂದಕ್ಕೆ ದಿನಾನೂ ಕೂಡ 108 ಸಲದಂತೆ ಮಾರುತಿ ದೇವಸ್ಥಾನ ಪ್ರದಕ್ಷಿಣೆ ಮಾಡಬೇಕು. 11 ದಿನ ಪ್ರದಕ್ಷಿಣೆ ಮಾಡಬೇಕು. 108 ಪ್ರದಕ್ಷಿಣೆಗಳು ಮಾಡಬೇಕು. 108 ಪ್ರದಕ್ಷಿಣೆಗಳು 11 ದಿನಗಳು ಮಾಡಿದರೆ ನಿಮಗೆ ಮನಃಶಾಂತಿ ಲಭಿಸುವುದು. ಇದು ಬಹಳ ಅದ್ಭುತವಾಗಿದೆ. ಇದನ್ನು ನೀವು ಬಲತೋಳಿಗೆ ಮಾತ್ರ ಧಾರಣೆ ಮಾಡಿಕೊಳ್ಳಬೇಕು. ಇದನ್ನು ಬಲತೋಳಿಗೆ ಕಟ್ಕೋಬೇಕು ಗಂಡಸರಾದರೆ. ಹೆಂಗಸರಾದರೆ ಎಡತೋಳಿಗೆ ಕಟ್ಕೋಬೇಕು, ಇಲ್ಲಾಂದರೆ ಕೊರಳು ಕಟ್ಕೊಳ್ಳಿ. ಇದರಿಂದ ನಿಮ್ಗೆ ವಿಶೇಷವಾದಂಥ ಬಲ ಬರುತ್ತೆ, ಶಕ್ತಿ ಬರುತ್ತೆ. ನಿಮಗೆ ಭಾಳ ಅದ್ಭುತವಾದಂಥ ನಿಮಗೆ ಕಾರ್ಯಗಳು ಸಾಧನೆ ಆಗ್ತವೆ. ಹನುಮಂತನ ಮಂತ್ರನ ಹೇಳ್ತಾ ಇರೋದ್ರಿಂದ ನಿಮಗೆ ಬಲಶಾಲಿಗಳಾಗ್ತೀರ, ಬುದ್ಧಿಶಾಲಿಗಳಾಗ್ತೀರ, ನೀವು ಜ್ಞಾನವಂತರಾಗ್ತೀರ. ನಿಮ್ಮಲ್ಲಿರೋಂಥ ಅಜ್ಞಾನಗಳೆಲ್ಲ ದೂರ ಆಗುತ್ತೆ. ಶಕ್ತಿಶಾಲಿಗಳಾಗಿ ನೀವು ಹನುಮಂತನಂತೆ ಬುದ್ಧಿಶಾಲಿಗಳಾಗಿ ಪರಾಕ್ರಮಿಗಳಾಗಿ ನೀವು ಇರ್ತೀರ. ಪ್ರತಿದಿನ ನೀವು ಇದನ್ನು ಯಾವಾಗೂ ಹೋಗಿ ನೀವು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾರುತಿ ದೇವಸ್ಥಾನದಲ್ಲಿ ಮಾಡ್ತಾಯಿದ್ರೆ ನಿಮಗೆ ಭಾಳ ವಿಶೇಷವಾದಂಥ ನಿಮಗೆ ಫಲಪ್ರಾಪ್ತಿ ಆಗುತ್ತೆ. ಪ್ರತಿದಿನ ಕೂಡ ಈ ಮಂತ್ರವನ್ನು ನೀವು ಪಠಿಸ್ತಾನೇ ಇರಬೇಕು. ಪ್ರತಿದಿನ ಈ ಮಂತ್ರನ ಪಠಿಸ್ತಾ ಇದ್ದರೆ ಯಾವಾಗ್ಲೂ ಕೂಡ ನಿಮಗೆ ನಿಮ್ಮ ಇದು ಉದ್ಯೋಗದಲ್ಲಿ ಭಾಳ ಅಭಿವೃದ್ಧಿ ಆಗ್ತೀರಾ. ಮತ್ತು ನಿಮಗೆ ಯಾವ ಕೊರತೆ ಇವು ಇರೋದಿಲ್ಲ. ನಿಮ್ಮ ವ್ಯವಹಾರದಲ್ಲಿಯೂ ಕೂಡ ಅಭಿವೃದ್ಧಿ ಹೊಂದ್ತೀರಾ, ನಿಮ್ಮ ಉದ್ಯೋಗದಲ್ಲಿ ಅಭಿವೃದ್ಧಿ ಹೊಂದುತ್ತೀರಾ. ಎಲ್ಲ ನಿಮ್ಮ ಏನೇ ಇದ್ರೂ ಕೂಡ ನಿಮ್ಗೆ ಅಭಿವೃದ್ಧಿ ಆಗುತ್ತೆ ಅಂತ ಒಂದು ಅದ್ಭುತವಾದಂಥ ಇದು ಒಂದು ಮಂತ್ರ ಯಂತ್ರ. ಇದು ಮನೋಅಭಿಲಾಷ ಸಿದ್ಧಿ ಯಂತ್ರ. ಇದು ಈ ಮನಃಶಾಂತಿ ಯಂತ್ರನ ನೀವು ಸಿದ್ಧಿ ಮಾಡ್ಕೊಳ್ಳಿ. ಮನಃಶಾಂತಿ ಎಷ್ಟೋ ಜನದಲ್ಲಿ ಶಾಂತಿಗಳಿಲ್ಲ. ಈ ಶಾಂತಿ ಬರಬೇಕು ಅಂದರೆ ಯಂತ್ರ ಮಾಡಿ ಧರಿಸ್ಕೊಳ್ಳೋದ್ರಿಂದ ನಿಮಗೆ ನಾವು ಯಾವಾಗೂ ಬರೀ ಒಂದೇ ನೋಡಬಾರ್ದು, ನಮ್ಮ ದೇಹಕ್ಕೂ ಮನಃಶಾಂತಿ ಬೇಕು. ಅದರಿಂದ ಮನಃಶಾಂತಿ ಬೇಕು ಅನ್ನೋರು, ಆರೋಗ್ಯ ಬೇಕು ಅನ್ನೋರು ಈ ಯಂತ್ರನ ಮಾಡಿ ನೀವು ಧರಿಸ್ಕೊಳ್ಳಿ. ಪ್ರಿಯ ವೀಕ್ಷಕರೇ, ನಿಮಗೂ ಇನ್ನೂ ವಿಧ ವಿಧವಾದಂಥ ಯಂತ್ರಗಳನ್ನ ನಿಮಗೆ ಬೇಕಾಗಿರೋಂಥವು ನಿಮಗೆ ನಾನು ತಿಳಿಸ್ಕೊಂಡು ಬರ್ತೀನಿ. ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.